ಇದ್ದ ಕುಂಟ ಎಲ್ಲಿದ್ದ? ಓವಾ ಶ್ರೀನಿ, ಹೆಂಗ್ ನಗ್ತಿ? ನಗು ಇಲ್ಲಿ ನೋಡಿ, ನಗು ಮಕ್ಕಳಲ್ರಿ. ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೋ ಏನು ಮುಂದೆ ಕಂಟಿನ್ಯೂ ಆಗುತ್ತೋ ಗೊತ್ತಿಲ್ಲ. ಯಾಗ ನಿನಗೊಂದು ಕೊಡಬೇಕು, ಒಳ್ಳೆ 10 ತಗೋಬೇ ಏನಂತ. ನಾನು ಓಂಕಾರನ ಮಲಗಿಸಾಕತ್ತಿದ್ನಿ, ಅವಾಗ ನಿಮಗೆ ವಿಡಿಯೋ ಮಾಡೋದಾಗ್ಲಿಲ್ಲ. ಮತ್ತು ನಾನು ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅಂದ್ಕೊಂಡು ವ್ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಾವು ನೀರು ತುಂಬಾಕೆ ಬಂದೀವಿ ಕುಡಿಯಾಕ. ಕುಡಿ ನೀರು ಈ ಥರ ತುಂಬೇಕು ನೋಡ್ರಿ ನಾವು. ಅಂದ್ರೆ ಅದು ಸಿಂಟ್ಯಾಕ್ಸ್ದ ನೀರು ಬರ್ತಾವು, ಆ ನೀರು ನಾವು ಯೂಸ್ ಮಾಡಂಗಿಲ್ಲ. ಒಬ್ರೊಬ್ರು ಇಲ್ಲಿ ಅವನ್ನೇ ಅದೇ ನೀರೇ ಕಾಸಿ ಯೂಸ್ ಮಾಡ್ಕೋತಾರ. ನಮಗಿಲ್ಲಿ ಐತ್ಲ ನಳನು ಇದೇ, ನಾವು ದಿನಾನು ತುಂಬಲ್ಲ, 3 ದಿನಕ್ಕೆ ಒಂದು ಸಲ ತುಂಬ್ತೀವಿ ನಾವು. ಹಾಗಾಗಿ ತುಂಬಿದ್ರ ಅನ್ಕೊಂಡು ಒಂದು 4 ಕೊಡ 3 ಕೊಡ ಅದಕ್ಕೆ ಹಾಕಾಕ್ರಿ, ಒಂದು ಕೊಡ ತೊಗೊಂಡ್ವಿ ಅಂತಂದ್ರೆ ಸಾಕ್ರಿ ನಮಗೆ. ಇಲ್ಲಿ ತುಂಬ್ತೀವಿ ನೋಡ್ರಿ ಕುಡಿ ನೀರು. ನಮ್ಮ ಮನೆಯವ್ರು ಅದಕ್ಕೆ ದಸ್ತಿ ಕಟ್ಟ್ಯಾರ. ಯಾಕೆ ಬಂದಾಗಲ್ಲನ ಅದು? ಇಲ್ಲಿ ಬಂದ್ ಮಾಡಿದ್ರೆ ಟಾಕಿಗೆ ಹೋಗಲ್ಲ ನೀರು? ಹೌದನು? ಒಯ್ತಾರೆ ನೋಡ್ರಿ. ಇಷ್ಟೇ ದೂರ ಆಗುತ್ತಾ, ಅಷ್ಟೊಂದೇನು ದೂರ ಆಗಲ್ಲ. ಎಷ್ಟು ಚಂದ ಐತೆ ನೋಡ್ರಿ ವಾತಾವರಣ. ಇದು ಬೇರೆದವ್ರ ಅಪಾರ್ಟ್ಮೆಂಟ. ಈ ಕಡೆ ಒಂದು ಬಾಳೆಹಣ್ಣಿಂದು ಗೊನೆ ಬಿಟ್ಟೈತೆ ನೋಡ್ರಿ. ಸ್ವಲ್ಪ ಹೂವಾಗ್ಯಾವ ಬಿಳಿವು. ಹಿಂಗೈತ್ರಿ ಇದು ವಾತಾವರಣ. ಇದು ಮೇನ್ ಗೇಟ್ ರೀ ನಮ್ಮದು. ಇನ್ನೊಂದು ಇದ್ರಷ್ಟೇ ಸಣ್ಣ ಆಚೆ ಕಡೆ ಸೈಡಿಂದ ಐತಿ. ಇದೇ ಎಂಟ್ರೆನ್ಸ್ ನಮ್ಮದು. ಈ ಕಡೆ ಒಂದು ಬಾಳೆಗೊನೆ ಬಿಟ್ಟೈತಿ ನೋಡ್ರಿ. ಇದ್ರೊಳಗೆ ಜಾಸ್ತಿ ಕಾಯಿ ಆಗಿಲ್ಲ, ಭಾಳ ಅಂದ್ರೆ ಭಾಳ ಕಮ್ಮಿ ಆಗ್ಯಾವ್ರಿ. ಈ ಕಡೆ ನೋಡ್ತೀರ, ಆ ಕಡೆ ಬರೀ ಬಾಳೆಗೊನೆನೇ ಹಚ್ಚಾರ ಇವರು.
ಇಲ್ಲಿ ನೋಡ್ರಿ, ಇಲ್ಲಿ ಇದ್ರಾಗ ಒಂದು ಮತ್ತೆ ಮರಿ ಬಿಟ್ಟೈತಿ, ಇಲ್ಲೊಂದು ಮರಿ ಬಿಟ್ಟೈತಿ, ಅಲ್ಲೊಂದು ಮರಿ ಬಿಟ್ಟೈತಿ. ಹಿಂಗೆ ಮರಿ ಬಿಟ್ಟಾಗನೇ ನಾವು ಕೂಡ ತೊಗೊಂಡೋಗಿ ಮತ್ತು ಊರಾಗ ಗೋವಾದಾಗ ಹಚ್ಚಿ, ಇದ್ರಾಗ ಕೋಳೂರೊಳಗೆ ಹಚ್ಚೀವ್ರಿ. ಒಂದೇ ಜಾಗದಾಗೆ ಒಂದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇಷ್ಟೇ ಜಾಗದಾಗೆ ಆರು ಆಗ್ಯಾವ್ರಿ. ಎಲ್ಲ ಕೂಡಿ ಒಂದು ಇಷ್ಟೇ ಜಾಗ ಐತ್ರಿ. ಹೆಂಗೆ ಬೆಳೆಸ್ತಾರೋ ಏನು ಮಾಡ್ತಾರೋ, ಇಲ್ಲಿ ಹೆಂಗೆ ಗಿಡ ಹಾಕೋ ಗೊತ್ತಿಲ್ಲ. ಚಂದ ಮಣ್ಣೂ ಅಲ್ಲ ಏನೂ ಅಲ್ಲ ರೀ ನೋಡಿದ್ರೆ. ಮತ್ತು ಹೈಟ್ ಮಾತ್ರ ಸಿಕ್ಕಾಪಟ್ಟೆ ಹೈಟ್. ಇವೆಲ್ಲ ಸಣ್ಣ ಮರಿ ರೀ ಸದ್ದಿದ್ದು. ಗೊನಿ ಬಿಟ್ಟಿದ್ದೊಂದು ಬಿಟ್ರೆ ಉಳಿದೆಲ್ಲ ಸಣ್ಣ ಮರಿನೇ ಅಂತ ಕರೀತಾರೆ ಇಲ್ಲಿ. ಐತೆ ನೋಡ್ರಿ ನಮ್ಮ ವಾತಾವರಣ. ಮನೆ ಮುಂದೆ ಇದೆ. ಇಷ್ಟು ಬೆಳಗ್ಗೆ ಇಷ್ಟು ಚಂದ ಖಾಲಿ ರೋಡ್ ಇರುತ್ತೆ. ಏ ಕಾಗಿ ಕಾವ್ ಕಾವ್. ಸ್ವಲ್ಪ ಟೈಮ್ ಆತಂದ್ರೆ ಸಾಕ್ರಿ, ಚಾಲು ಗಾಡಿ. ಓಕೆ ರೀಪ, ಬರ್ರಿ. ಇವತ್ತು ಬೆಳಗ್ಗೆ ಸ್ಟಾರ್ಟಿಂಗಿನ ವಿಡಿಯೋ ಒಂದು ಸ್ವಲ್ಪ ಚೇಂಜ್ ಸಿಕ್ತಂತೇಳಿ ಅನ್ಕೋತೀನಿ ನಿಮಗೂ. ಇಲ್ಲಿ ನೋಡ್ರಿ, ಒಂದೇ ಒಂದು ದಾಸವಾಳ ಹೂವು ಆಗೈತಿ. ನಾವಿದ್ದ ಜಾಗದಾಗೆ ಇದು. ಜಾಸ್ತಿ ಆಗಂಗಿಲ್ಲ ರೀ ಈ ಗಿಡಕ್ಕೆ. ಇದೊಂದಿಷ್ಟು ಬಿಳಿ ಹೂವು ಆಗ್ಯಾವು. ಮತ್ತು ನಾವು ನಟಿಸಿರೋ ಗಿಡದೊಳಗೆ ಆ ಥರ ಹೂವು ಆಕ್ಕವ್ರಿ. ಅವು ಅಳ್ಳಂಗಿಲ್ಲ ಅವು ಹೂವು. ದಿನ ಎರಡು ಅಥವಾ ಒಂದು ಹೂವು ಆಗತ್ತವು, ಅಳ್ಳಂಗಿಲ್ಲ ರೀ. ಆದ್ರೆ ಅವು ಅಷ್ಟೇ. ಇಲ್ಲ ನೋಡ್ರಿ, ಪಪ್ಪಾಯಿದ ಹೂ ಬಿಟ್ಟೈತಿ. ಭಾಳ ಜಲ್ದಿ ಬಿಟ್ಟದಂತ ಅನ್ಕೋತೀನಿ, ಆದ್ರೆ ಕಾಯಿ ಯಾವಾಗ ಆಕ್ಕವೋ ಗೊತ್ತಿಲ್ಲ. ಓಕೆ ರೀ, ಮತ್ತೆ ಸಿಗೋಣಂತೆ, ಬಾಯ್. ಹಾಯ್ ಫ್ರೆಂಡ್ಸ, ಬರ್ರಿ. ಈಗ ನಾನು ನಾಷ್ಟ ಮಾಡಿದೆ. ನಮ್ಮ ಮನೆಯವರು ನಾಷ್ಟ ಮಾಡಿ ಊಟ ಹೋದ್ರಿ ಹೊರಗಡೆ. ಹೊರಗಡೆ ಅಂದ್ರೆ ಡ್ಯೂಟಿಗೆ. ಹಾಲು ಕಾಸಿನ್ರಿ, ಚಹಾ ಮಾಡ್ಬೇಕಂತೇಳಿ ಚಹಾ ಮಾಡಿಲ್ಲ. ಜ್ಯೂಸ್ ಮಾಡೋ ಟೈಮ್ದಾಗ ಹಾಲು ಕಾಸಿದ್ದಿದ್ದು. ಹಾಯ್ ಕರ್, ಹಾಯ್ ಕರ್ ದೋನು. ಶ್ರೀ, ನೀನು ಹಾಯ್ ಮಾಡು. ಇರ್ಲ, ಹಾಯ್ ಮಾಡು. ಎದ್ದಾಳನ್ಲ ಆಕಿನ, ಎದ್ದಾಳನ್ಲ. ಉಠೋನ್, ಉಠೋನ್. ಅವನಿಗೆ ಉಠೋನ್. ನುಗ್ಗಿಸ್ಬಾರ್ದು, ನುಗ್ಗಿಸ್ಬಾರ್ದು.
वो भी तेरे हाथ के लेगा ना बाबू? हाँ. ನೋಡ್ರಿ, ಇಷ್ಟು ಸಾಮಾನು ಬಿದ್ದವು ಎಲ್ಲ. ಕಾಟ ಕಸ ಹುಡುಗಿ ಸ್ವಚ್ಛ ಮಾಡಿ ಇಷ್ಟು ಸಾಮಾನು ರೀ, ಮನೆ ತುಂಬ ಸಾಮಾನು ಇವೆಲ್ಲ. ನೋಡ್ರಿ ಇಲ್ಲಿ ಇಷ್ಟು ತೆಗೆದು ಸ್ವಚ್ಛ ಇಟ್ಟು ಕಸ ಹುಡ್ಗುದ್ರಾಗ ನನ್ನ ಜೀವ ಇಷ್ಟು ಬೇಸರ ಅನ್ಸುತ್ತ. ಸಣ್ಣ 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 ಎಲ್ಲ ಬಿದ್ದು ಕಡೆ ಎಲ್ಲ ಆರಿಸ್ಬೇಕ್ರಿ. ಆ ಮನಿ ಕುಂದ್ರಬೇಕಿಲ್ಲ, ಖಾಲಿ ಯಾಕೆ ಬಿಟ್ಟಿ? ಆಕೆ ಬಂದು ಕುಂದಿರ್ತಾಳ, ಆಡಕ್ಕಿಲ್ಲ ಆಕಿನೂ, ಆಕಿನೂ ಆಡ್ಬೇಕಿಲ್ಲ. ಇಲ್ಲಿ ಬೈತಾರ ಏ ಟಿಶ್ಕ್ಯಾ ಆನೆ ಇಧರ್ ದೇಖ್ ಟಿಶ್ಕ್ಯಾ ಚುಮ್ ಟಿಶ್ಕ್ಯಾ. ಓಮ್ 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 ನೋಡಿ, ಬ್ರಷ್ ತೊಗೊಂಡು ಟಿಶ್ಕ್ಯಾ ಅಂತ. ಓಮುಂದು ಸ್ಟೈಲ್ ಬೇರೆ ರೀ. ಟಿಶ್ಕ್ಯಾ ಟಿಶ್ಕ್ಯಾ. ओमो तेरा गन किधर है बाबू? छोटा गन किधर है? ಆ ಮಾಡಿ. ಓಕೆ ರೀ, ಎಲ್ಲ ಸ್ವಲ್ಪ ಹತ್ತಿಟ್ಟು ಕಸ ಗಿಸ ಹೊಡೆದು ಚಹಾ ಕುಡಿದು ನಾನು ನಿಮಗೆ ಸಿಗ್ತೀನಂತ. ಬಾಯ್. आपका नाम क्या है? आपकी नाम, आपकी नाम क्या है? मम्मी का नाम क्या है? हाँ, क्या है? मम्मी, मम्मी. पापा का नाम? पापा, पापा. हाँ, भैया का नाम क्या है? हाँ, आरो. आपके नाम क्या है? तेरा नाम क्या है? आवनी. ಬಾಯ್. ಹಾಯ್ ರೀ ಫ್ರೆಂಡ್ಸ, ಬರ್ರಿ ಈಗ ನಾನು ವ್ಲಾಗ ಸ್ಟಾರ್ಟ್ ಮಾಡೀನಿ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಪಲ್ಯ ಮಾಡಿದ್ನಿ. ನಾನು ನಿಮ್ಗೆ ವಿಡಿಯೋದಾಗ ಶೇರ್ ಮಾಡ್ಕೋಬೇಕಂತ ಹೇಳಿ. ಆದ್ರೆ ಮಾಡೋಕ್ಕಿನ್ನ ಮುಂಚೆ ಮಾಡ್ಬೇಕಂತ ಅನ್ಕೊಂಡಿದ್ನಿ, ಆ ಟೈಮ್ದಾಗ ಆಗಲಿಲ್ಲ. ನೆಕ್ಸ್ಟ್ ಮಾಡಿಂದಾದ್ರೂ ಊಟ ಮಾಡೋ ಟೈಮ್ದಾಗ ಮಾಡ್ಬೇಕಂತೇಳಿ ಅನ್ಕೊಂಡ್ನಿ, ಅವಾಗೂ ಕೂಡ ಆಗಲಿಲ್ಲ ನನಗೆ. ದಯವಿಟ್ಟು ಕ್ಷಮೆ ಇರಲಿ. ಯಾಕಪ್ಪ ಅಂತಂದ್ರೆ ನಮ್ಮ ಮನೆಯವರು ಊಟ ಮಾಡೋ ಟೈಮ್ದಾಗ ನಾನು ಓಂಕಾರನ ಮಲಗಿಸಾಕತ್ತಿದ್ನಿ, ಅವಾಗ ನಿಮಗೆ ವಿಡಿಯೋ ಮಾಡೋದಾಗಲಿಲ್ಲ. ಮತ್ತು ನಾನು ಊಟ ಮಾಡೋ ಟೈಮ್ದಾಗ ನಮ್ಮ ಮನೆಯವ್ರಿದ್ರೆ ಓಂಕಾರನ ಶ್ರೀನ ಇಬ್ಬರನ್ನೂ ಕರ್ಕೊಂಡು ಕುಂತಿದ್ರು. ನೀ ಜಲ್ದಿ ಉಣ್ಣು, ವಿಡಿಯೋ ಮಾಡಕ್ಕೆ ಹೋಗಬೇಡ ಅಂತೇಳಿ ಅನ್ನಕತ್ತಿದ್ರು. ಸುಮ್ಮನೆ ಯಾಕಪ್ಪ ಅವ್ರಿಗಿನ್ನೂ ಇದನ್ನು ಮಾಡೋದು ಅನ್ಕೊಂಡು ಕಿಸಿ ವಿಡಿಯೋ ಮಾಡಲಿಲ್ಲ. ಎಷ್ಟು ಚಂದ ಪಲ್ಯ ಆಗಿತ್ತು ರೀ, ಸೂಪರಾಗಿ ಹಾಗಲಕಾಯಿ ಪಲ್ಯ. ಇದನ್ನ ರೆಸಿಪಿನ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಿ, ಮಾಡಲಿಲ್ಲ. ಶೇಂಗಾದ ಪುಡಿ ಹಚ್ಚಿ ಕೇಸಿ ಗರಂ ಮಸಾಲ ಹಾಕಿ ಒಂದು ಮ್ಯಾಗಿ ಕ್ಯೂಬ್ ಹಾಕೇಸಿ ಸಖತ್ತಾಗಿ ಪಲ್ಯ ಮಾಡಿದ್ನಿ. ಎಷ್ಟೊಂದು ಪಲ್ಯ ಇತ್ತು, ಅದ್ರ ಒಂಚೂರು ರಚಿತಾ ಕೊಟ್ನಿ. ಮತ್ತು ನಾವು ಉಂಡು ಒಂದಿಷ್ಟು ಉಳಿತ್ರಿ. ನಂಗೆ ಊಟ ಜಾಸ್ತಿ ಉಣ್ಲಿಲ್ಲ, ನಾನು ಸರಿಯಾಗಿ ಊಟ ಮಾಡಲಿಲ್ಲ. ಒಂದೇ ರೊಟ್ಟಿ ಉಂಡೆ ನಾನು, ಮಾಡೋಕ್ಕೂ ಕೂಡ ಆಗಾಕತ್ತಿದ್ದಿಲ್ಲ ರೊಟ್ಟಿ. ನಮ್ಮ ಮನೆಯವರು ಬ್ಯಾಡ ಅಂದ್ರಿ, ಮಾಡೋದು ಬ್ಯಾಡ ಅಂತ ಹೇಳಿದ್ರು. ಯಾಕಂತಂದ್ರೆ ಅದು ರೀಸನ್ನು ಒಂದು ಸ್ವಲ್ಪ ಕುಂತ ಹೇಳ್ತೀನಿ ರೀ. ವಿಡಿಯೋ ಮಾಡಿ ಕೇಸಿ ಸೊಂಟ ನೋವು ಆಗ್ತೈತಿ. ಯಾಕಂತಂದ್ರೆ ಹೇಳಿದ್ರೆ ನಗು ಬರ್ತ್ರಿ, ಇಷ್ಟು ವಿಚಿತ್ರ ಅನ್ಸುತ್ತಾ ಅನ್ನೋದು. ಹಾಗಾಗಿ ಪಲ್ಯದ ವಿಡಿಯೋ ನಾನು ಶೇರ್ ಮಾಡಲಿಲ್ಲ. ಪಲ್ಯ ಒಗ್ಗರಣೆ ಕೊಟ್ಟು ಹೊರಗ್ಲಿಂತ ಹೋಗಿ ಒಳಗೆ ಬರೋಷ್ಟೊತ್ತಿಗೆ ರಪ್ಪ ಅಂತ ಬಿದ್ದು ಬಿಟ್ಟೆ ರೀ ನಾನು. ಹೆಂಗೆ ಬಿದ್ನಿಯಪ್ಪ ಅಂತಂದ್ರೆ ದೇವ್ರೇ, ಆ ಕಡೆ ಒಂದು ಕಡೆ ಫ್ರಿಜ್ ಹಿಡಿದ್ನಿ, ಒಂದು ಕಡೆ ಗೋಡೆ ಹಿಡಿದ್ನಿ. ಓಂಕಾರ್ನು ಹೊತ್ಕೊಂಡಿದ್ದಿಲ್ಲ, ಶ್ರೀನು ಅಂತ ಹಾಕಿದ್ದಿಲ್ಲ, ಹಿಂದೆ ಮುಂದನೂ ಯಾರು ಇದ್ದಿದ್ದಿಲ್ಲ ರೀ. ಆರಾಮ್ಸೆ ಒಬ್ಬಕ್ಕೆ ಬಿದ್ದೆ. ಹೊರಗಡೆ ಬಿದ್ದಿದ್ರೆ ಹೆಂಗೆ ಆಕೈತೋ ಗೊತ್ತಿಲ್ಲ, ಮನ್ಯಾಗ ಬಿದ್ದ ನಾನೇ ಎದ್ದೆ. ಒಂಥರ ಏನೂ ಇಲ್ರಿ, ಏನು ನೀರು ಚೆಲ್ಲಿದ್ನೋ ಶ್ರೀ, ಇಲ್ಲಾಂದ್ರೆ ಓಂಕಾರ ಶೂ ಮಾಡಿದ್ನೋ ಏನೋ ಗೊತ್ತಿಲ್ಲ. ಶ್ರೀ ಮನ್ಯಾಗ ಇವಾಗ ಶೂ ಮಾಡಂಗಿಲ್ಲ, ಹೋದ್ರೆ ಮನ್ಯಾಗ ಬಾತ್ರೂಮಿಗೆ ಹೋಗ್ತಾರ, ಇಲ್ಲಾಂದ್ರೆ ಹೊರಗಡೆ ಇದ್ರೆ ತನ್ಗೆ ಎಲ್ಲಿ ಸಿಗುತ್ತೆ ಅಲ್ಲಿ ಮಾಡ್ತಾನ. ಓಂಕಾರ್ನೇ ಶೂ ಮಾಡಿದ್ನೋ ಏನೋ, ಒಂದು ನೀರು ಚೆಲ್ಲಿದ್ವೋ ಇಷ್ಟೇ ರೀ. ನಾ ಆಮೇಲೆ ಎದ್ದು ನೋಡಿದ್ನಿ ಏನಂತೇಳಿ, ಒಂದು ಇಷ್ಟೇ ಇಷ್ಟು ನೀರು ಆಗತ್ತೆ, ಒಂದು ಇಷ್ಟು ಚೆಲ್ಲಿದ್ವು. ಆ ಫ್ರಿಜ್ಜಿನ್ಲಿಂತ ನಾನು ಈ ಕಡೆ ಹಿಂಗೆ ಬರಾಕತ್ತಿದ್ನಿ, ಹೊರಗ್ಲಿಂತ ಒಳಗಡೆ ಬರತ್ತಿದ್ನಿ, ಅದೇ ಪಲ್ಯ ನೋಡಕಂತಾನೆ ಬರಾತಿದ್ನಿ ನಾನು. ಅವಾಗ ಏನೈತಿ, ಒಂದು ಒಂದು ಕಾಲಿಟ್ಟು ಇನ್ನೊಂದು ಕಾಲಿಷ್ಟು ಹಿಂಗೆ ಇಡೋತ್ತಿಗೆ ಇಂಬಡ ಹಿಂಗೆ ಚೂರು ಹಿಂಗೆ ಇಂಬಡ ಕಾಲು ಮುಂದಕ್ಕೆ ಹೋದಂಗೆ ಆತು. ಗೊತ್ತಾತ್ರಿ ನಾನು ಈಗ ಬೀಳ್ತೀನಿ ಅಂತೇಳಿ. ಹಿಂಗೆ ಹಿಂಗೆ ಬೀಳೋ ಟೈಮ್ದಾಗ ಇದನ್ನ ಹಿಡಿದ್ನಿ, ಒಂದು ಕಡೆ ಫ್ರಿಜ್ ಹಿಡಿದ್ನಿ, ಒಂದು ಕಡೆ ಗೋಡೆ ಹಿಡಿದ್ನಿ. ಆದ್ರೂ ಕೂಡ ಬ್ಯಾಲೆನ್ಸ್ ಆಗಲಿಲ್ಲ. ಯಾಕಂದ್ರೆ ಕಾಲು ಪೂರ್ತಿ ವಜನಿ ಅದಕ್ಕೆ ಕಾಲ್ ಮ್ಯಾಗ ಹಾಕಿದ್ನಿ ನಾನು, ಅದು ಕಾಲು ಜರದ್ ಬಿಡುತ್ತಲ್ಲ ನಂದು. ಬಿದ್ದುಬಿಟ್ಟೆ ರೀ ಹಿಂಗೆ ದಕ್ಕನ ಕುಂತಂಗ ಬಿದ್ನಿ. ಹಂಗತೆ ಆಗನ ಒಂಚೂರು ಅಡ್ಡಾಡೋ ಟೈಮ್ದಾಗ ತೊಡಿ ಹಿಂಗ ಮೀನ್ಗ ಗಂಡ ಏನ ಅಂತಾರಲ್ರಿ, ಅದೆಲ್ಲ ಒಂಚೂರು ಅಳಕ್ದಂಗೆ ಅನ್ಸಾತೈತಿ. ಅದನ್ನ ಬಿಟ್ರೆ ಅಷ್ಟೊಂದೇನು ಪೆಟ್ಟಾಗಿಲ್ಲ. ಜಾಸ್ತಿ ಟೈಮ ನಿಂದ್ರಾಕ ಇದು ಆದಂಗೆ ಅನ್ನಿಸ್ಲಿಲ್ಲ. ಹಂಗಾಗಿ ರೊಟ್ಟಿ ಕಮ್ಮಿ ಮಾಡಿದೆ ರೀ. ಐದು ಅಂದ್ರೆ ಐದೇ ರೊಟ್ಟಿ ಮಾಡಿದ್ನಿ ಬರಬ್ಬರ. ಅವ್ರಿಬ್ರಿಗೆ ಎರಡು ಹಾಕಿದ್ನಿ, ನಮ್ಮ ಮನೆಯವ್ರು ಒಂದು ಮೂರು ತಿಂತಾರ ಅನ್ಕೊಂಡು ಕಿಶಿ ಕೈ ಬಿಟ್ನಿ ನಾನು. ಅನ್ನ ಸಾರು ಪಲ್ಯ ಚಂದ ಇತ್ತಲ್ಲ ಅನ್ಕೊಂಡು ಪಲ್ಯ ಜೊತೆಗೆ ಒಂಚೂರು ಉಂಡವ್ರು. ಯಾಕೆ ನೀ ಹಿಂಗ್ಯಾಕೆ ಮಾಡಿದಿ, ಮಾಡಕ್ಕೆಲ್ಲ ನಿಂದ್ರಕ್ಕೆಲ್ಲ ಇನ್ನೊಂದು ಸ್ವಲ್ಪ ನಿಂತು ಮಾಡಿದ್ರೆ ಆಕಿತ್ತು, ಇಲ್ಲಾಂದ್ರೆ ಮಾಡದೇ ಇದ್ರು ನಡೀತಿತ್ತು ಅಂತ ಹೇಳಿ ಕೇಸಿ ಅನ್ನಕತ್ತಿದ್ರು. ನಂಗೆ ಮೇನ್ ರೊಟ್ಟಿ ನಮ್ಮ ಮನೆಯವ್ರು ಉಣ್ತಾರೋ ಬಿಡ್ತಾರೋ ಅನ್ನೋದಕ್ಕಿಂತ ಜಾಸ್ತಿ ನನ್ನ ಮಕ್ಳು ಅವ್ರಿಗೆ ಬೇಕು ರೊಟ್ಟಿ ಅನ್ನೋ ಥರ ಒಂದು ಮೈಂಡ್ ಸೆಟ್ ಒಳಗೆ ಅದೀನಿ ನಾನು ಈ ಸದ್ದ. ಯಾಕಪ್ಪ ಅಂತಂದ್ರೆ ರೀಸನ್ನು ಅನ್ನ ಸಾರು ಈ ಸಜ್ಕ ಮತ್ತು ಬೆಳ್ಳುಳ್ಳಿ ಉಪ್ಪಿಟ್ಟ ಈಗ ಅವ್ರಿಗೆ ಉಣ್ಸೋದು ಇದು ಮಕ್ಕಳಿಗೆ. ನಾನು ಈ ಸದ್ದ ಸಜ್ಕಾನ ಉಣಿಸ್ತೀನಿ ರೀ, ರಾಗಿದೂ ಉಣಿಸ್ತೀನಿ. ಒನ್ ಟೈಮ್ ಒಮ್ಮಿಗೆ ಸೆರೆಲಾಕ್ಸ್ ಹಾಕ್ತೀನಿ, ಮತ್ತು ಶ್ರೀಗೂ ಯಾವಾಗಾದ್ರೂ ಸ್ವಲ್ಪ ಸೆರೆಲಾಕ್ಸ್ ಹಾಕ್ತೀನಿ, ಇಲ್ಲಾಂದ್ರೆ ಜೀನಿ, ರೊಟ್ಟಿ ಉಣ್ತಾನ, ಅನ್ನ ಸಾರು ಎಲ್ಲನೂ ಈ ಥರ ಮಕ್ಳಿಗೆ ನಾನು ಶೇರ್ ಮಾಡ್ತೀನಿ. ಆದ್ರೆ ಒಂದು ದಿನಕ್ಕೆ ಅನ್ನ ಉಣ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ರೊಟ್ಟಿ ಮಾತ್ರ ಅನ್ನ ಉಣ್ತಾರೋ ಬಿಡ್ತಾರೋ ಗೊತ್ತಿಲ್ಲ ರೀ, ಅದು ಸೆಕೆಂಡ್ರಿ. ಆದ್ರೆ ಈಗ ಪಲಾವ್ ಮಾಡಿದ ದಿನ ನಾನು ಬಿಳಿ ಅನ್ನ ಮಾಡಿರ್ಲಿಕ್ಕ ಅದು ಅನ್ನ ಗ್ಯಾಪ್ ಮಾಡ್ತೀನಿ. ಆ ಟೈಮ್ದಾಗ ಪೇಜ್ ಮಾಡಿರ್ತೀನಿ. ಪೇಜನ್ನು ಡೈಲಿ ಮಾಡಂಗಿಲ್ಲ ನಾನು. ಅನ್ನ ಸ್ಕಿಪ್ ಮಾಡಿದ್ನಪ್ಪ ಅಂತಂದ್ರೆ ಆ ಟೈಮ್ದಾಗ ಅಂದ್ರೆ ರೊಟ್ಟಿ ಮಾಡಿರ್ಲಿಕ್ಕ ಪೇಜ್ ಮಾಡಿರ್ತೀನಿ, ಇಲ್ಲಾಂದ್ರೆ ಬಿಳಿ ಅನ್ನ ಮಾಡಿರ್ಲಿಕ್ಕೆ ಪೇಜ್ ಮಾಡಿರ್ತೀನಿ ಈ ಥರ.
ಅವ್ರಿಗೆ ಬೇಕೇ ಬೇಕು, ನನ್ನ ಮಕ್ಳಿಗೆ ನಾ ರೊಟ್ಟಿ ಉಣಿಸ್ಬೇಕು, ಅದೇ ಗಟ್ಟಿ ಒಂದು ಟೈಮಿಗೆ ಅಂತೇಳಿ ಅದೊಂಥರ ತಲೆಗೆ ಕುಂತಂಗೆ ಆಗ್ಬಿಟ್ಟೈತಿ. ನಮ್ಮ ಮನೆಯವ್ರು ಈಗ ಏನಂತಾರೆ, ನನಗೆ ಮಾಡ್ಲಿಕ್ಕೆ ಮಾಡಿಲ್ಲ, ಇವ್ರಿಗಂತೂ ಕಂಪಲ್ಸರಿ ಮಾಡತ್ತೀಯಲ್ಲ ನೀನು ಅಂತೇಳಿ. ಮೊನ್ನೆ ನೋಡ್ರಿ ರವಿವಾರ ಅಮಾವಾಸ್ಯೆ, ಸೋಮವಾರ ನಾ ರೊಟ್ಟಿ ಮಾಡಲ್ಲ ಅಂತ 2 ದಿನ ಗ್ಯಾಪ್ ಆಯ್ತು. ಒಂದು ಟೈಮ್ದಾಗ ಅನಿಸ್ತು ರೊಟ್ಟಿ ಮಾಡಿಬಿಡ್ಲೇನಪ್ಪ, ನಿನ್ನೂ ಗ್ಯಾಪ್ ಆಗೈತೆ ಅಂತೇಳಿ. ಇದ್ರಲ್ಲಿ ಬಿಡು, ನನಗೂ ಚೂರು ಬೇಸರದಂಗೆ ಅನಿಸ್ತು, ಹಾಗಾಗಿ ಬಿಟ್ಟಿದ್ದೆ ರೀ. ಅವ್ವ, ಜಾಸ್ತಿ ಟೈಮ್ ನಿಂತ್ರ ನೋವ್ದಂಗೆ ಆಗುತ್ತೆ ರೀ ಫ್ರೆಂಡ್ಸ. ಬರ್ರಿ ಹೊರಗಡೆ ಹೋಗೋಣಂತ. ಬಾಂಡೆನೂ ಕೂಡ ಅಷ್ಟೇ ನೋಡ್ರಿ, ಗ್ಯಾಸ್ ಕಟ್ಟಿದೆಲ್ಲ ನೀಟಾಗಿ ಒರೆಸಿಲ್ಲ, ಇಲ್ಲೂ ಕೂಡ ಕಲಿ ಆಗೈತಿ, ಅದನ್ನು ಕೂಡ ಏನೂ ಮಾಡಿಲ್ಲ, ಅಷ್ಟೇ ಬಿಟ್ಟಾರ. ಯಾಕಂದ್ರೆ ಬಾಂಡೆ ತಿಕ್ಕಿದ್ದು ನಾನು, ತೊಳೆದಿದ್ದು ನಮ್ಮ ಮನೆಯವರು, ಅರ್ಧಂಬರ್ಧ ಶೇರ್ ಮಾಡ್ಕೊಂಡಿವಿ ಇವತ್ತ. ಯಾಕಂತಂದ್ರೆ ನಾನು ತಿಕ್ಕಾಕತ್ತಿದ್ನಿ, ಒಂಥರ ಸ್ಟೂಲ್ ಇಟ್ಕೊಂಡು ಕುಂತ್ನಿ, ಅರ್ಧ ಬಾಂಡೆ ತಿಕ್ಕಿ ಸ್ಟೂಲ್ ಇಟ್ಕೊಂಡು ಕುಂತ್ನಿ. ಒಂದಿಷ್ಟು ಸಣ್ಣ ಸಣ್ಣ ಬಟ್ಲ ಪಟ್ಲ ಏನಿರ್ತಾವೆ ನೋಡ್ರಿ, ತಿಕ್ಕನ ಹಿಂದಲ್ಲೇ ತೊಳ್ಕೊಂಡ್ಬಿಡ್ತೀನಿ ನಾನು. ಸ್ಟೂಲ್ ಇಟ್ಕೊಂಡು ಕುಂತ್ನಿ ಅಲ್ಲ, ನಮ್ಮ ಮನೆಯವ್ರಿದ್ರ ಬ್ಯಾಡ ತಡಿಯಪ್ಪ ಅಂತೇಳಿ ಕೇಸಿ ನಾನು ತಿಕ್ಕಿಷ್ಟು ಬಾಂಡೆ ಎಲ್ಲನೂ ಅವ್ರು ತೊಳೆದ್ರು. ಗ್ಯಾಸ್ ಕಟ್ಟಿ ಅವ್ರಿಗೆ ಬೇಸರ ಮಾಡೋದಾಗಂಗಿಲ್ಲ, ನಾನು ಮುಂಜಾನೆ ಎದ್ರು ಮಾಡ್ತೀನಿ, ಇರಲಿ ಬಿಡು ಅಂತೇಳಿ ನಾನು ಅಷ್ಟಕ್ಕೆ ಬಿಟ್ಟಾರಿ. ಇದೆಲ್ಲ ನಾನು ಈ ಥರ ಬಿಡಲ್ಲ, ಸಿಂಕ್ ಸಮೇತ ತಿಕ್ತೀನಿ ನಾನು. ನಾನು ಬಂಡೆ ತಿಕ್ದಾಗ ನಿಮ್ಗೆ ಎಷ್ಟೋ ಸಲ ಗ್ಯಾಸ್ ಕಟ್ಟಿ ವಿಡಿಯೋ ಇದು ಮಾಡಿದಾಗ ತೋರ್ಸೀನಿ. ಅದ್ರೊಳಗೆ ನಾಳೆ ಶುಕ್ರವಾರ ರೀ, ಮತ್ತು ಇವಾಗೆ ರಾತ್ರಿ ಮಾಡಿದ್ರೆ ಅನುಕೂಲ ಆಕಿತ್ತು. ಏನಿಲ್ಲ ರೀ, ಸ್ವಲ್ಪ ಬೆಳಗ್ಗೆ ಎದ್ದು ಚೂರು ಗ್ಯಾಸ್ ಕಟ್ಟಿ ಮ್ಯಾಗ ನೀರು ಬಿಟ್ಟು ಪಟ್ಟನ್ ಹಿಂಗೆ ಒರೆಸ್ಕೊಂಡ್ಬಿಟ್ರೆ ಆಗುತ್ತಾ, ಹಾಗಾಗಿ ಸುಮ್ಮ ಬಿಟ್ಟೀನಿ ರೀ. ಇಲ್ಲಿ ನೋಡ್ರಿ, ಲೆಹೆ ಹೆ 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 ಅಂತೇಳಿ ನನ್ನ ಶ್ರೀಗೆ ನಿದ್ದೆ ಇಲ್ಲ, ಏನೂ ಇಲ್ಲ, ಕಣ್ಣಿಗೆ ಒಂಚೂರಾರ. ಹಾಂ, ಎಷ್ಟು ಮಸ್ತಿ ಮಾಡೋದದು. ಶ್ರೀ, ಏ ಶ್ರೀ, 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 ಕುಂಟ ನೋಡಿಲ್ಲ ಹೆಂಗಿದ್ದ? ಕುಂಟ ಎಲ್ಲಿದ್ದ? ಓವಾ ಶ್ರೀ, ನೀ ಹೆಂಗ್ ನಗ್ತಿ ನಗು? ಇಲ್ಲಿ ನೋಡಿಲ್ಲ ನಗು. ಶ್ರೀ, ಶ್ರೀ ನಗು. ತಮ್ಮನ್ ತಕೋಬೇಡ. <laughs> ಯುಪ್, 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 ಯುಪ್. ಹಾಂ, ಸುದ್ದಾತು. ಮಕ್ಕೊಂಡ್ ಖುಷಿಗೆ ಒಂದು ನಿಮಿಷ. ಶ್ರೀ ಮುಕ್ಕೋತಾನ ಬಾವ. ಶ್ರೀ ಬ್ಯಾಟ್ ತಗೋತೀನಿ ನೋಡು, ತಗೊಳ್ಳೇನ್ ಬ್ಯಾಟ್ ನೋಡ್ರಿ. ಹಿಂಗತೆ ಇಂಥ ಮಗ ರೀ ನನ್ನ ಮಗ. ಸ್ವಲ್ಪ ಏನಾರ ಮಾಡಂದ್ರೆ ಈಗ ಮುಕ್ಕೊಂದವ್ ನೆಮ್ಸಿದ. ಅವು ನಾನು ಮಗ್ಗಲ್ ಮುಕ್ಕೊಂಡು ಹಾಲು ಕೊಡೋತನ ಅವ ಮುಕ್ಕೊಳಲ್ರಿ. ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೋ ಏನು ಮುಂದೆ ಕಂಟಿನ್ಯೂ ಆಗುತ್ತೋ ಗೊತ್ತಿಲ್ಲ. ಹೇಗ ನಿನಗೆ ಒಂದು ಕೊಡಬೇಕು, ಒಳ್ಳೆ 10 ತಗೋಬೇಕು, ಏನಂತಾರ, ಒಂದು ಕೊಟ್ಟು 10 ತಗೋಬೇಕು ನೋಡಪ್ಪ ನೀನು. ಹಾಂ, ನಾನು ನಗು ಅಪ್ಪ, ನಗು ಸ್ಟೈಲ್. ಏ ಶ್ರೀ ಮುಕ್ಕೋತನ್ ಬಾವ. ಶ್ರೀ ಕೈ ಕಟ್ಟು, ಕೈ ಕಟ್ಟು, ಕೈ ಕಟ್ಟಪ್ಪಾಜಿ, ಕೈ ಕಟ್ಟು. ನಗು ಶ್ರೀ, ನಗು. ಹಾಂ ಹಾಂ, ಸಿಟ್ಟು ಮಾಡ್ಕೋ, ಸಿಟ್ಟು ಮಾಡ್ಕೋ. ಇಲ್ಲಿ ನೋಡಿ, ಸಿಟ್ಟು ಮಾಡು. ಈ ಕಡೆ ನೋಡು, ಸಿಟ್ಟು ಮಾಡು ಶ್ರೀ, ಸಿಟ್ಟು ಮಾಡು. ಈಗ ಹಿಂಗ ಈಗ ಭಾಳ ಎಳಗಾಡ್ಬೇಡ, ಸಾಕು.
ಗಾಡಿ ಅಳಿಯ.
ಮುಕ್ಕೊಂದ. ಏನಪ್ಪ ಖರನ ನಿಮ್ಮ ಮನೆ ಕೆಟ್ಟ ಹುಚ್ಚ ಇದ್ದಂಗ ನೋಡು. ನೀನ ಹುಚ್ಚ, ಹಳೆ ಹುಚ್ಚ. ಚಲೋ ಆತು. ಹಾಯ್ ಫ್ರೆಂಡ್ಸ್, ನೋಡ್ರಿ ಮತ್ತೆ ಈಗ ನಾನು ವ್ಲಾಗ ಸ್ಟಾರ್ಟ್ ಮಾಡಿದ್ನಿ. ನಿಂತ್ಕೊಂಡು ಮಾತಾಡಕ ಆಗಕತ್ತಿಲ್ಲ, ಒಂಚೂರು ಕಾವು ಕಟ್ಕೋಬೇಕಂತ ಮಾಡಿದ್ನಿ. ಇಷ್ಟೊತ್ತು ನೋಡಿದ್ರಲ್ಲ, ನಮ್ಮ ಶ್ರೀ ಓಮನ್ ಎಬ್ಬಿಸ್ಬಿಟ್ಟ, ಹಂಗಾಗಿ ಅವ್ನು ಮತ್ತೆ ಮಲಗಿಸಕ್ಕೆ ಅದು ಇದು ಟ್ರೈ ಮಾಡಿದ್ನಿ, ಮಲ್ಕೊಂಡ. ಇದು ನಂಗೆ ಸ್ವಲ್ಪ ಬಿದ್ದೀನಿ, ಒಂಚೂರೇ ಬಿದ್ದೀನಿ ಇದೇ ಜಾಗದಾಗ ಅಂದ್ರೂ ಕೂಡ ನೋವು ಆಗಕತ್ತೈತಿ. ನನಗೆ ಏನು ನೆನಪಾತಂದ್ರೆ ನಮ್ಮ ಮಮ್ಮಿ ಬಿದ್ದಿದ್ದು ನೆನಪಾತ್ ನೋಡ್ರಿ. ಗಾಡಿ ಮೇಲಿಂತ ಬಿದ್ದಿದ್ರು ಒಂದ್ಸಲ. ನಮ್ದು ಇನ್ನೂ ಮದ್ವೆ ಆಗೋಕಿನ್ನ ಮುಂಚೆಕ ಬಿದ್ದಿದ್ರು, ಅವಾಗ ಕೈ ನೋವಾಗಿತ್ತು. ಇವೆಲ್ಲ ಬಿದ್ದ ಪೆಟ್ಟುಗಳು ಏನದಾವಲ್ರಿ, ಭಯಂಕರ ತ್ರಾಸ ಮಾಡ್ತಾವಂತಾರ, ಸುಳ್ಳಲ್ಲ. ನಮ್ಮ ಮಮ್ಮಿ ಅಂಥದ್ರೊಳಗೆ ಅಷ್ಟು ಸಲ ಬಿದ್ದು ಮುಂಚೆ ಎಲ್ಲ ಭಾಳ ಹೈರಾಣಾಗ್ಯಾರ ಮಮ್ಮಿಯರು. ಅವ್ರಿಗೆ ಹೆಂಗ ಆ ಟೈಮ್ದಾಗ ಅವ್ರಿಗೆ ಎಷ್ಟು ಇದಾಗಿತ್ತು ಅಂತೇಳಿ ಕೇಸಿ ಈ ಸದ್ ನಂಗೆ ನೆನಪಾಗ್ತೈತಿ. ಏನೂ ಇಲ್ಲ ರೀ, ಅದಕ್ಕೊಂಚೂರು ಅದು ಟಿವ್ಯಾಗ ಅಂತಾರಲ್ಲ, ಉಪ್ಪಿನಕಾಯಿ ಉಪ್ಪಿನಕಾಯಿ ಅಂತ, ಏನು ಉಪ್ಪಿನ ಶಾಖ, ಉಪ್ಪಿನ ಶಾಖ, ಆ ಉಪ್ಪಿನ ಶಾಖ ಅಂತಾರಲ್ರಿ, ಅದನ್ನ ಹೆಂಗೆ ಕೊಟ್ಕೋಬೇಕು ಒಂದ್ಸಲನೂ ಗೊತ್ತಿಲ್ಲ ನಾನು. ಉಪ್ಪು ಹಾಕ್ಬೇಕನ್ನ ಅದ್ರಾಗ?
ಉಪ್ಪು ಹಂಚಿನ ಕಾಸಿ ಕೇಸಿ.
ಉಪ್ಪ ಉಸುಗ?
ಉಸುಗುನು ಬರ್ತಾವ, ಉಪ್ಪು
ಉಸುಗ್ ಅಂತೇಳಿ ಹೇಳಿದ್ ನೆನಪು ನಾನು ನಮ್ಮ
ಭಾಳ ಕಾವಾಗುತ್ತೆ, ಉಸುಗಿನ ಮಾಡೋದು. ಉಸುಕ ಹಂಚಿನ ಕಾಸಿ ಟವಲ್ ಹಾಕಿ ಕಾವು ಅಂತಾರೆ.
ಭಾಳ ಏನಾಗಿಲ್ರಿ, ಆದ್ರ ಓಂಕಾರನ ಒತ್ಕೊಂಡ್ ಕಡ ನಿಂದಿರ್ತೀನಲ್ರಿ, ಅದ್ರದ್ದೊಂದು ತ್ರಾಸ ನನಗೆ. ಸಂಜೆ ಮುಂದೆ ಅರ್ಧ ತಾಸಾಗಲಿ ಒಂದೇ ತಾಸಾಗಲಿ ಅಲ್ಲಿ ಹೋದ್ನಿ ಅಂದ್ರೆ, ಯಾರಾದರೂ ಹುಡುಗರು ಬಂದ್ರಪ್ಪ ಅಂದ್ರೆ ಅವ್ರ ಕಡೆ ಕೊಟ್ನಿ ಅಂದ್ರೆ ಒಂಚೂರು ಬೇಸ್ರಿ. ಅಂದ್ರೆ ಒಂದೇ ಜಾಗದಾಗ ನಿಂದ್ರಂಗಿಲ್ಲ, ಅವ್ರು ಹೊತ್ಕೊಂಡ್ ಆ ಕಡೆ ಈ ಕಡೆ ಅಡ್ಡಾಡ್ತಾರಲ್ಲ, ನಡಿತೈತಿ. ಮತ್ತು ನಾನೇ ಹೊತ್ಕೊಂಡ್ ನಿಂದ್ರದ್ ಆಯ್ತಪ್ಪ ಅಂತಂದ್ರೆ ಭಾಳ ಟೈಮ್ ನಿಂದಿರ್ಬೇಕಲ್ಲ, ಅದ್ರದ್ದೇ ಒಂದು ಸ್ವಲ್ಪ ಭಯ. ಯಾಕಂದ್ರೆ ಇಲ್ಲೇ ನಿಂದ್ರಕ್ ಆಗಕತ್ತಿಲ್ಲ. ಇವತ್ತಿನಕಿನ ಯಾವುದೇ ಒಂದು ಪೆಟ್ಟಿರ್ಲಿ ರೀ, ಇವತ್ತಿನಕಿನ ಮರ್ದಿನ ಭಾಳ ನೋವಾಗ್ತೈತಿ. ಬಹುಶಃ ನಾ ನಾಳೆಗಿಂದ ಇಮ್ಯಾಜಿನ್ ಮಾಡ್ಕೊಂಡ್ರೆ ಒಂಥರ ಅನ್ಸುತ್ತೆ. ಯಾಕಂದ್ರೆ ನಾಳೆಗೆ ಅದ್ರೊಳಗೆ ರಚಿತಾನೂ ಇರಂಗಿಲ್ಲ, ಆಕೆ ಊರಿಗೆ ಹೋಗ್ತಾಳೆ ನಾಳೆ. 4 ದಿನ ಏನೋ 3 ದಿನ ಹೋಗ್ತೀನಿ ಅಂತ ಹೇಳ್ಯಾಳ. ಸ್ವಲ್ಪ ಅವ್ರಿಗೆ ಹುಡುಗರು ಬೇಸರದಾಗ ಅಲ್ಲಿ ಹೋಗ್ತಿದ್ನಿಲ್ಲ ಅಂದ್ರೆ ಅಕ್ಕಿ ಇಲ್ಲಿ ಬರ್ತಿದ್ಲು, ಇಬ್ರು ಸೇರ್ಕೊಂಡು ಇಲ್ಲೇ ಹೊರಗಡೆನೂ ನಿಂದಿರ್ತಿದ್ವಿ ಕೆಲವೊಂದು ಟೈಮ್ದಾಗ. ಇಲ್ಲಾಂದ್ರೆ ಮಧ್ಯಾಹ್ನ ಊಟ ಮಾಡ್ಸಿದ ಊಟನೇ ಒಂದು ಅರ್ಧ ತಾಸು ಅಡ್ಡಾಡ್ಲ ಅಂತೇಳಿ ಒಂದೇ ಟೈಮಿಗೆ ಉಂಡಿದ್ರಪ್ಪ ಅಂತಂದ್ರೆ ಅಷ್ಟ್ರು ಮೂರು ಮಂದಿನ ರೋಡ್ನಾಗ ಬಿಟ್ಟು ನಾವು ನಿಂದಿರ್ತಿದ್ವಿ. ಅವಾಗ ಗಾಡಿ ಇರಲ್ಲ ಮಧ್ಯಾಹ್ನ ಟೈಮ್ದಾಗ. ಈಗ 3 ದಿನ 4 ದಿನ ಅಂದ್ರೆ ನನಗೂ ಹೋಗಕ್ಕೆ ಎಲ್ಲಿ ಜಾಗ ಇಲ್ಲ, ಏನಿಲ್ಲ. ಅದವ್ರಿ ಮನೆಗಳು ಅಂದ್ರೆ ನನಗೆ ರಚಿತಾಗ ಅಷ್ಟು ಕಂಫರ್ಟಬಲ್ ಆದಷ್ಟು ಬೇರೆದವ್ರ ಜೊತೆಗೆ ನನಗೆ ಹೊಂದಾಣಿಕೆ ಆಗಂಗಿಲ್ಲ. ಹಾಗಾಗಿ ನೋಡೋಣಂತ್ರಿ, ಇವತ್ತಿನ ದಿನ ಅಂತ ಹೆಂಗಾರ ಕಳೀತು. ನಾಳೆ ಒಂದು ದೊಡ್ಡ ಏನು ಸಪೋರ್ಟ್ ಏನಪ್ಪ ಅಂತಂದ್ರೆ ನನಗೆ ನಾಳೆ ಶುಕ್ರವಾರ ರೊಟ್ಟಿ ಮಾಡಲ್ಲ, ಮಾಡಿದ್ರೆ ಚಪಾತಿ ಮಾಡ್ತಿದ್ನಿ, ಚಪಾತಿ ಕ್ಯಾನ್ಸಲ್ ಮಾಡ್ತೀನಿ, ಆದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ನಾಳೆ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಬರೇ ಒಂದು ಸಂಜೆನಾಗ ಮಾಡಿದ್ರೆ ಮಾಡ್ತೀನಿ, ಅನ್ನ ಇರ್ಲಿಕ್ಕಂದ್ರೆ ನಮ್ಮ ಮನೆಯವ್ರ ಮ್ಯಾಗ ಹಾಕಿ ಸೂಟ್ ಮಾಡ್ತೀನಿ ರೀ. ಓಕೆ ರೀ, ಮತ್ತೆ ನಾಳೆ ನೋಡೋದಕ್ಕೆ ಸಿಗೋಣ ಅಂತ. ನಾಳೆ ವಿಡಿಯೋ ಹೆಂಗೆ ಸ್ಟಾರ್ಟ್ ಮಾಡ್ತೀನಿ, ಹೆಂಗೆ ಎಂಡ್ ಮಾಡ್ತೀನಿ ಅಂತೇಳಿ ನೋಡಕತ್ತೀರಿ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋಕೆ ಬಾಯ್ ಹೇಳಿ ನಾಳೆ ವಿಡಿಯೋಕೆ welcome ಮಾಡ್ತೀನಂತ. ಬಾಯ್, ನಮಸ್ತೆ, ಪ್ಲೀಸ್ ಸಪೋರ್ಟ್ ಮೀ.